ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯ ಪಾದ ಚರಣ ಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತಿನ ಸಂಚಿಕೆ ಅಂತೂ ಬಹಳ ಬಹಳ ಇಂಪಾರ್ಟೆಂಟ್ ಆಗಿದೆ. ಯಾಕೆ ಅಂತಂದ್ರೆ, ನಮ್ಮವರೇ ನಮಗೆ ಶತ್ರು ಆದಾಗ ಅಥವಾ ಗುಪ್ತ ಶತ್ರುಗಳ ಕಾಟ ಹೆಚ್ಚಾದಾಗ, ಹಿತಶತ್ರುಗಳ ಕಾಟ ಹೆಚ್ಚಾದಾಗ ಎರಡೇ ಎರಡು ರೆಮಿಡಿಯನ್ನು ಹೇಳ್ಕೊಡ್ತೀನಿ. ಈ ಎರಡು ರೆಮಿಡಿಗಳನ್ನ ಮಾಡಿಕೊಂಡ್ರೆ ನಿಮ್ಮ ಶತ್ರುಗಳು ನಿಮ್ಮ ಕಡೆ ಮುಖಾನೂ ತಿರುಗಿಸಿ ನೋಡೋದಿಲ್ಲ. ಅವರ ಪಾಡಿಗೆ ಅವರಿದ್ದು ಬಿಡ್ತಾರೆ, ನಿಮ್ಮ ಪಾಡಿಗೆ ನೀವಿರ್ತೀರ. ಶತ್ರು ಕಾಟ ಅನ್ನೋದು ಜನ್ಮ ಪರ್ಯಂತ ನಿಮಗೆ ಕಾಡಿಸೋದಿಲ್ಲ. ಅಂತಹ ರಾಮಬಾಣದಂತಹ ರೆಮಿಡಿ ಹೇಳ್ಕೊಡ್ತೀನಿ. ಯಾಕೆಂದ್ರೆ ತುಂಬಾ ಜನ ವೀಕ್ಷಕರು, ಗುರುಗಳೇ ಶತ್ರು ಕಾಟಕ್ಕೆ ಅತಿ ಶೀಘ್ರವಾಗಿ ನಮಗೆ ರೆಮಿಡಿ ಕೊಡಿ, ತುಂಬಾ ಶತ್ರು ಕಾಟ ಆಗಿದೆ ಅಂತ ಮೆಸೇಜ್ ಮಾಡ್ತಾ ಇದ್ದಾರೆ. ಅವರ ಮನವಿಯನ್ನ ಗಮನಿಸಿ ನಾವು ಈ ಸಂಚಿಕೆಯನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿ ವೀಕ್ಷಕರೇ, ನೀವೇನಾದ್ರೂ ಮೊಟ್ಟ ಮೊದಲೇ ಬಾರಿಗೆ ಈ ವಾಹಿನಿಯನ್ನ, jeeth media network ವಾಹಿನಿಯನ್ನ ಮತ್ತು ಈ ಒಂದು ಕಾರ್ಯಕ್ರಮವನ್ನ ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ ದಯಮಾಡಿ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಅದರ ಜೊತೆಗೆ ವೀಕ್ಷಕರ, ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಒಂದು ಮೊಬೈಲ್ ಫೋನ್ ಅನ್ನ ಒಬ್ಬ ಲಕ್ಕಿ ವೀಕ್ಷಕರಿಗೆ ಉಡುಗೊರೆಯಾಗಿ ಕೊಡ್ತೀವಿ. ಜೊತೆಗೆ 10 ರಿಂದ 12 ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಒಂದು ಗಿವ್ ಅವೇ ಪ್ರೈಸ್ ಅನ್ನ ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ತೀವಿ. ಬನ್ನಿ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಕೂಡ ಡಿಸ್ಪ್ಲೇ ಆಗ್ತಾ ಇದೆ. ಆ ಬಟನ್ ಅನ್ನ ಒತ್ತಿದ್ರೆ ನೀವು ಈ ವಾಹಿನಿಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೇ ಇರುವಂತಹ ವಿಡಿಯೋ, ಪಾಡ್ಕಾಸ್ಟ್ ಮತ್ತು live ಅನ್ನ ಎಂಜಾಯ್ ಮಾಡಬಹುದು. ಬನ್ನಿ, ಹಾಗಾದ್ರೆ ಇವತ್ತಿನ ಸಂಚಿಕೆಯನ್ನ ಶುರು ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ನಾನು ಇನ್ನೇನು ಈ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೆ, ಅಷ್ಟರಲ್ಲಿ ನನಗೆ ಎರಡು ಸಂದೇಶಗಳು ಬಂದಿದೆ. ಆ ಸಂದೇಶಗಳನ್ನ ಓದಿ ಈ ಸಂಚಿಕೆಯನ್ನ ಆರಂಭ ಮಾಡ್ತೀನಿ. ನೋಡಿ, ಈ ಸಂಚಿಕೆಯಲ್ಲಿ ದಯಮಾಡಿ ಈ ಎರಡು ಮೆಸೇಜ್ ಅನ್ನ ಓದಿ ಅಂತ ವೀಕ್ಷಕರು ರಿಕ್ವೆಸ್ಟ್ ಮಾಡಿದ್ದಾರೆ. ಗುರುಗಳೇ, ಅಂದ್ರೆ ಇವರಿಗೆ ನಾನು ಈ ಒಂದು ವಸ್ತುವನ್ನ ನಾನು ತೋರಿಸ್ತೀನಿ, ಅದು ಯಾವ ವಸ್ತು ಅಂತ. ಅದನ್ನ ಸರಿಸುಮಾರು 9 ತಿಂಗಳ ಹಿಂದೆ ಪ್ರಯೋಗಾರ್ಥವಾಗಿ ಅವರ ಮನೆಗೆ ಕಳಿಸ್ಕೊಟ್ಟಿದ್ದೆ, ಹೇಗೆ ವರ್ಕ್ ಆಗುತ್ತೆ ನೋಡೋಣ ಅಂತ ಹೇಳಿ ಅವರ ಸಮಸ್ಯೆಯನ್ನ ತಿಳಿದುಕೊಂಡಿದ್ದೆ. ಅದು ಈಗ ಸಿಹಿ ಸಮಾಚಾರ ನನಗೆ ಬಂದಿದೆ, ಅದನ್ನು ಓದಿ ಹೇಳಿ ಅಂತ ಹೇಳಿದ್ರು, ಹೇಳ್ತಾ ಇದ್ದೀನಿ. ಗುರುಗಳೇ, ಸರಿಸುಮಾರು 9 ತಿಂಗಳ ಹಿಂದೆ ನಾನು ನಿಮ್ಮೊಟ್ಟಿಗೆ ನನ್ನ ಸಮಸ್ಯೆ ಹೇಳ್ಕೊಂಡಿದ್ದೆ. ಅದೇನಪ್ಪಾ ಅಂದ್ರೆ, ನನ್ನ ಯಜಮಾನರು 3 ರೀತಿಯ ಸಂಕಷ್ಟಕ್ಕೆ ಸಿಲುಕಿದ್ರು. ಒಂದು, ಕುಡಿತದ ಚಟ. 2, ಅನೈತಿಕ ಸಂಬಂಧ. ಮೂರನೆಯದ್ದೇನಪ್ಪಾ ಅಂದ್ರೆ ಅವರು ಕೆಲಸವನ್ನ ಕಳ್ಕೊಂಡಿದ್ರು. 3 ನನಗೆ ಬಹಳ ತಲೆನೋವನ್ನ ತಂದಿಟ್ಟಿತ್ತು. ಯಾಕೆ ಅಂದ್ರೆ ಅವರೊಬ್ಬರೇ ನಮ್ಮ ಮನೆಗೆ ದುಡಿಮೆಗೆ ಮೂಲ ಆಧಾರ ಆಗಿದ್ರು. ಅದರ ಜೊತೆಗೆ ಕುಡಿತದ ಚಟದಿಂದ ಅವರ ಆರೋಗ್ಯ ತುಂಬಾ ಹದಗೆಡ್ತಾ ಇತ್ತು. ಅದರ ಜೊತೆಗೆ ಅನೈತಿಕ ಸಂಬಂಧದ ಒಂದು ಸುಳಿಯಲ್ಲಿ ಸಿಕ್ಕಾಕೊಂಡಿದ್ರು. ಈ ಮೂರಕ್ಕೂ ತಾವು ಸಲಹೆ ಕೊಟ್ಟಂತಹ ಅತಿ ಪವರ್ಫುಲ್ ವಸ್ತು ಅಂದ್ರೆ ಲಕ್ಷ್ಮೀ ಶ್ರೀ ಚಕ್ರ ಯಂತ್ರ. ಆ ಲಕ್ಷ್ಮೀ ಶ್ರೀ ಚಕ್ರ ಯಂತ್ರವನ್ನ ಗುರುಗಳೇ ನಿಮ್ಮ ಕೈಯಿಂದ ನಾನು ತೆಗೆದುಕೊಂಡು ಪೂಜೆ ಮಾಡೋದಕ್ಕೆ ಶುರು ಮಾಡಿದೆ. ಇವತ್ತಿಗೆ ಸರಿಯಾಗಿ 9 ತಿಂಗಳು ತುಂಬಿದೆ. ಆ 9 ತಿಂಗಳ ಒಳಗೆ ನಮ್ಮ ಯಜಮಾನರು ಕುಡಿಯೋದನ್ನ ಬಿಟ್ಟಿದ್ದಾರೆ, ಆರೋಗ್ಯ ಸುಧಾರಿಸಿದೆ. ಅದೇ ರೀತಿ ಅವರು ಕೆಲಸಕ್ಕೆ ಹೋಗ್ತಾ ಇದ್ದಾರೆ, ಕೆಲಸ ಸಿಕ್ಕಿದೆ, ಮತ್ತೆ ಚಮತ್ಕಾರಿ ರೀತಿಯಲ್ಲಿ ಅನೈತಿಕ ಸಂಬಂಧದಿಂದ ಹೊರಗಡೆ ಬಂದಿದ್ದಾರೆ. ಗುರುಗಳೇ, ಹೀಗೆ ವಿಶೇಷವಾಗಿ ಈ ಒಂದು ಮೂರೂ ಸಮಸ್ಯೆಯಿಂದ ಅವರು ಹೊರಗಡೆ ಬಂದಿದ್ದಾರೆ. ನಿಮಗೆ ಎಷ್ಟು ಕೃತಜ್ಞತೆಗಳನ್ನ ಹೇಳಿದರು ಕಡಿಮೆ ಗುರುಗಳೇ. ದಯಮಾಡಿ ಈ ಸಂದೇಶವನ್ನ ಓದಿ ಅಂತ ಹೇಳಿ. ನೋಡಿ ವೀಕ್ಷಕರೇ, ಇದೇ ಆ ಚಮತ್ಕಾರಿ ಪವಾಡದ ವಸ್ತು ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ನಾನು ವೀಕ್ಷಕರ ಮನೆಗೆ ಕಳಿಸಿದ್ದೆ. ಅವರು ಇದನ್ನು ಇಟ್ಕೊಂಡು ಪೂಜೆ ಮಾಡುವ ವಿಧಾನವನ್ನು ಹೇಳ್ಕೊಟ್ಟಿದ್ದೆ. ಇದನ್ನ ಮಾಡಿ ಕೇವಲ 9 ತಿಂಗಳಲ್ಲಿ ಅವರ ಯಜಮಾನರು ಕುಡಿಯೋದನ್ನ ಬಿಟ್ಟರು, ಮತ್ತೆ ಕಳೆದುಕೊಂಡಂತ ಕೆಲಸಕ್ಕೆ ಮತ್ತೆ ವಾಪಸ್ ಹೊರಟರು. ಅಲ್ಲದೆ ಅನೈತಿಕ ಸಂಬಂಧದ ಸುಳಿಯಿಂದ ಹೊರಗಡೆನೂ ಬಂದ್ರು. ನೋಡಿ, ಇದೇ ಆ ಚಮತ್ಕಾರಿ ವಸ್ತು. ಇನ್ನು ಒಂದು ಸಂದೇಶ ಬಂದಿದೆ, ಅದನ್ನು ಓದ್ತೀನಿ ವೀಕ್ಷಕರೇ. ನನ್ನ ಹೆಸರು ಸುಕೇಶ್ ಅಂತ ಹೇಳಿ. ಗುರುಗಳೇ, ಈ ಒಂದು ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ನಿಮ್ಮಿಂದ ತರಿಸ್ಕೊಂಡೆ ಸುಮಾರು 9ರಿಂದ 10 ತಿಂಗಳ ಹಿಂದೆ. ಇವ್ರಿಗೂ ಕೂಡ ನಾನು ಅವರ ಸಮಸ್ಯೆಯನ್ನ ನೋಡಿ ಒಂದು ಕಳಿಸ್ಕೊಟ್ಟಿದ್ದೆ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಮನೆಗೆ ತರಿಸಿ ನಾನು ಪೂಜೆ ಮಾಡುವ ಮುಂಚೆ ನನ್ನ ಸಮಸ್ಯೆ ಏನಿತ್ತು ಅಂತಂದ್ರೆ, ನಾನು ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್, ಕಾರ್ಪೊರೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ನನ್ನ ಕೆಲಸ ಹೋಗಿತ್ತು. ನನಗೆ ಎಲ್ಲೇ ಕೆಲಸ ಹುಡುಕಿದ್ರು ಕೂಡ ಸಿಗ್ತಿರ್ಲಿಲ್ಲ. ನಾನು ಕಂಪನಿಯಿಂದ ಕಂಪನಿಗೆ ಅರ್ಜಿ ಹಾಕಿ ಅಲೆದು ಸುಸ್ತಾಗಿದ್ದೆ. ನನಗೆ ಮನೆ ಕೂಡ ಹೊಸದಾಗಿಕೊಂಡಿದ್ದೆ. EMI ಕಟ್ಟುವಂತಹ ಒಂದು ಅಪಾಯದಲ್ಲಿ, ಅಂದ್ರೆ ಮನೆ ಕೂಡ ಹರಾಜಾಗುವಂತಹ ಅಪಾಯದಲ್ಲಿದ್ದೆ. EMI ಕಟ್ಟೋದಕ್ಕೆ ದುಡ್ಡಿರ್ಲಿಲ್ಲ. ಬಹಳ ಕಷ್ಟಕ್ಕೆ ಇನ್ನೇನು ನಾವು ಬೀದಿಗೆ ಬರುವಂತಹ ಪರಿಸ್ಥಿತಿಗೆ ಬಂದಿದ್ವಿ.
ತಮ್ಮಿಂದ ನಾನು ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಪಡೆದು ಪೂಜೆ ಮಾಡೋಕ್ಕೆ ಶುರುವಾಗಿ ಕರೆಕ್ಟ್ 15 ದಿವಸಕ್ಕೆ ನನಗೆ ಕೆಲಸಕ್ಕೆ ಇಂಟರ್ವ್ಯೂ ಆಫರ್ ಬಂತು. ಈಗ ಸರಿಸುಮಾರು 9ರಿಂದ 10 ತಿಂಗಳಾಗಿದೆ. ನನಗೆ ಎಲ್ಲ ಕಳೆದುಕೊಂಡಿದ್ದು ಮತ್ತೆ ವಾಪಸ್ ಸಿಕ್ಕಿದೆ ಗುರುಗಳೇ. ನೋಡಿ, ಇದೇ ಆ ಚಮತ್ಕಾರಿ ಶ್ರೀಚಕ್ರದ ಯಂತ್ರದ ಒಂದು ಪ್ರಭಾವದಿಂದ ಸಾಫ್ಟ್ವೇರ್ ಇಂಜಿನಿಯರ್ ಕೆಲಸವನ್ನ ಕಳೆದುಕೊಂಡಿದ್ರು. ಅವರ ಕಂಪನಿಯಿಂದ ಅವರನ್ನ ಕೆಲಸದಿಂದ, ಪಾಪ ಅದನ್ನು ಹೇಳಬಾರ್ದು, ತುಂಬಾ ಕಷ್ಟದ ಪರಿಸ್ಥಿತಿಯಲ್ಲಿ ಹೊರಗಡೆ ಬಂದ್ರು. ಮತ್ತೆ ಸುಮಾರು ಪ್ರಯತ್ನ ಪಟ್ಟರು, ಅವರಿಗೆ ಕೆಲಸವೇ ಸಿಕ್ಕಿರ್ಲಿಲ್ಲ. ಇದನ್ನ ಮನೆಗೆ ತರಿಸಿ ಪೂಜೆ ಮಾಡಿ ಮತ್ತೆ ಕಳೆದುಕೊಂಡಂತಹ ಕೆಲಸವನ್ನ ವಾಪಸ್ ಪಡೆದು ಈಗ ಮನೆ ಹರಾಜಿಗೆ ಹೋಗುವಂತ ಪರಿಸ್ಥಿತಿಗೆ ಬಂದಿತ್ತು. ಅದರಿಂದ ಬಚಾವಾದ್ರು. ನೋಡಿ ಎಂತ ಪವಾಡಗಳು ನಡೀತಾ ಇದೆ. ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಮನೆಗೆ ತರಿಸ್ಕೊಳ್ಳೋದಕ್ಕೆ ಒಂದು ಅಧಿಕೃತ ನಂಬರ್ ಅನ್ನ ತೋರಿಸ್ತೀನಿ. ಈ ನಂಬರ್ಗೆ ಮಾತ್ರ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಬೇಕು ಅಂತ ಮೆಸೇಜ್ ಮಾಡಿ. ಬೇರೆ ಯಾವ ನಂಬರಲ್ಲೂ ಕೂಡ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ಸಿಗೋದಿಲ್ಲ. ಜೀತ್ ಮೀಡಿಯಾದ ಅಧಿಕೃತ ನಂಬರ್ ಇದು. ಶ್ರೀಚಕ್ರ ಯಂತ್ರಕ್ಕೆ ಈ ನಂಬರಿಗೆ ರಿಕ್ವೆಸ್ಟ್ ಮಾಡಿ, ನಮ್ಮ ತಂಡ ನಿಮಗೆ ಸಹಾಯ ಸಹಕಾರಕ್ಕೆ ಬರುತ್ತೆ, ಇದನ್ನ ಮನೆಗೆ ಕಳಿಸ್ಕೊಡುತ್ತೆ. ಬೇರೆ ನಂಬರ್ಗೆ ವ್ಯವಹಾರ ಮಾಡಿ ಲಕ್ಷ್ಮೀ ಶ್ರೀಚಕ್ರ ತರಿಸ್ಕೊಂಡು ಅದರಿಂದ ಏನಾದರೂ ತೊಂದರೆ ಆದಲ್ಲಿ jeeth media network ಜವಾಬ್ದಾರ ಅಲ್ಲ, ನಾನು ಜವಾಬ್ದಾರ ಆಗೋದಿಲ್ಲ. ಇದನ್ನ ಸ್ಕ್ರೀನ್ ಶಾಟ್ ತೆಗೆದು ಇಟ್ಕೊಳ್ಳಿ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆ ಶುರು ಮಾಡ್ತಾ ಇದ್ದೀನಿ. ಶತ್ರು ಕಾಟಕ್ಕೆ ಎರಡು ಪ್ರಬಲ ರಾಮಬಾಣದಂತ ಉಪಾಯ. ಮೊದಲನೇದ್ದೇನಪ್ಪಾ ಅಂತಂದ್ರೆ, ಶನಿವಾರದ ದಿನ ಆಂಜನೇಯನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು 5 ಶನಿವಾರ ಮಾಡಿ, 5 ಶನಿವಾರ ಸಾಕು. ಒಂದೇ ಒಂದು ಸ್ವಲ್ಪ ಮುಷ್ಟಿಯಷ್ಟು ಕಾಳು ಮೆಣಸು, ಕಪ್ಪು ಕಾಳು ಮೆಣಸು, ಬ್ಲ್ಯಾಕ್ ಪೆಪ್ಪರ್, ಅದನ್ನ ಸ್ವಲ್ಪ ಒಂದು ಕವರಿನಲ್ಲಿ ತೆಗೆದುಕೊಂಡು ಹೋಗಿ ಅಲ್ಲಿ ಆಂಜನೇಯನಿಗೆ ಸಮರ್ಪಣೆ ಮಾಡಿಸಿ, ವಾಪಸ್ ತಗೋಬಾರ್ದು ಅದನ್ನ, ಆಂಜನೇಯನಿಗೆ ಅಂತ ಸಮರ್ಪಣೆ ದಾನದ ರೂಪದಲ್ಲಿ ಸ್ವಲ್ಪ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು, 100 ಗ್ರಾಮ್, 150 ಗ್ರಾಮ್, 200 ಗ್ರಾಮ್ ಅಥವಾ 250 ಗ್ರಾಮ್, ನಿಮಗೆ ಎಷ್ಟಾಗುತ್ತೆ ಅಷ್ಟು ಕಪ್ಪು ಕಾಳು ಮೆಣಸನ್ನ ಶನಿವಾರದ ದಿನ ಆಂಜನೇಯನ ದೇವಾಲಯದಲ್ಲಿ 5 ಶನಿವಾರ ದಾನ ಮಾಡ್ತಾ ಬರೋದ್ರಿಂದ ಮತ್ತು ದಾನ ಮಾಡಿ ಅಲ್ಲೇ ಕೂತ್ಕೊಂಡು 108 ಬಾರಿ ಓಂ ಹಂ ಹನುಮಂತೇ ನಮಃ, ಓಂ ಹಂ ಹನುಮಂತೇ ನಮಃ ಎನ್ನುವ ಈ ಮಂತ್ರವನ್ನ ಪಠಣೆ ಮಾಡಿ. ಆಂಜನೇಯನ ಬಳಿ ಯಾರು ಶತ್ರುಗಳಿದ್ದಾರೆ, ನಿಮ್ಮವರೇ ನಿಮಗೆ ಶತ್ರು ಆಗಿದ್ದಾರೆ, ಅವರ ಹೆಸರನ್ನ ಹೇಳಿ. ನೆರೆಹೊರೆಯವರಿರ್ಬೋದು, ಕಚೇರಿಯಲ್ಲಿರ್ಬೋದು, ಸ್ನೇಹಿತರ ಬಳಗದಲ್ಲಿರ್ಬೋದು, ಅವರ ಹೆಸರನ್ನ ಹೇಳಿ, ಇವರಿಂದ ನನಗೆ ತೊಂದರೆ ಆಗ್ತಾ ಇದೆ, ನಾನು ಯಾರಿಗೂ ಕೆಟ್ಟದ್ದನ್ನ ಬಯಸೋದಿಲ್ಲ, ಅವರು ಅವ್ರ ಪಾಡಿಗೆ ಚೆನ್ನಾಗಿರ್ಲಿ, ನಾನು ನನ್ನ ಪಾಡಿಗೆ ಚೆನ್ನಾಗಿರ್ತೀನಿ, ಆದ್ರೆ ಇವ್ರು ನನ್ನ ತಂಟೆಗೆ ಬರಬಾರ್ದು, ಕಾಪಾಡು ಅಂತ ಹೇಳಿ ಐದೇ ಐದು ಶನಿವಾರ ಕಾಳುಮೆಣಸನ್ನ ದಾನದ ರೂಪದಲ್ಲಿ ಕೊಟ್ಟು ಓಂ ಹಂ ಹನುಮಂತೇ ನಮಃ ಒಂದು ದೇವಾಲಯದಲ್ಲಿ ಆಂಜನೇಯನ ಎದುರುಗಡೆ ಕೂತ್ಕೊಂಡು ಮಂತ್ರ ಪಠಣೆ ಮಾಡಿ ಬರೋದ್ರಿಂದ ಬಹಳ ಚಮತ್ಕಾರಿ ರೀತಿಯಲ್ಲಿ ನಿಮಗೆ ರಿಸಲ್ಟ್ ಸಿಗುತ್ತೆ. ಶತ್ರು ಕಾಟ ಝೀರೋ ಎಲಿಮಿನೇಟ್ ಆಗುತ್ತೆ, ಹೊರಟೇ ಹೋಗುತ್ತೆ. ಅವ್ರ ಪಾಡಿಗೆ ಅವ್ರು ಚೆನ್ನಾಗಿರ್ತಾರೆ, ನಿಮ್ಮ ಪಾಡಿಗೆ ನೀವು ಚೆನ್ನಾಗಿರ್ತೀರ. ಒಂದನೆಯ ರೆಮಿಡಿ. ಎರಡನೆಯ ರೆಮಿಡಿ ಏನಪ್ಪಾ ಅಂತಂದ್ರೆ, ಇವೆರಡೂ ಒಟ್ಟಿಗೆ ಮಾಡ್ಕೋಬಹುದು, ಅಥವಾ 5 ಶನಿವಾರ ಕಾಳು ಮೆಣಸು ಕೊಡುವಂತದ್ದು, ಇನ್ನು 5 ಶನಿವಾರ ಈಗ ನಾನು ಹೇಳುವಂಥದ್ದು ಮಾಡ್ಕೋಬಹುದು. ಎರಡನೆಯ ರೆಮಿಡಿ ಏನಪ್ಪಾ ಅಂತಂದ್ರೆ, 5 ಶನಿವಾರ ಆಂಜನೇಯನ ದೇವಾಲಯದಲ್ಲಿ ಸಾಸಿವೆ ಎಣ್ಣೆಯಿಂದ ದೀಪವನ್ನ ಬೆಳಗುವಂಥದ್ದು. 5 ಶನಿವಾರ ಆಂಜನೇಯನ ದೇವಾಲಯದಲ್ಲಿ ಸಾಸಿವೆ ಎಣ್ಣೆಯ ದೀಪವನ್ನ ಬೆಳಗಿ ದೇವಾಲಯದ ಒಳಗಡೆ ಕೂತ್ಕೊಂಡು ಆಂಜನೇಯನ ಎದುರುಗಡೆ ಓಂ ಹಂ ಹನುಮಂತೇ ನಮಃ 108 ಬಾರಿ ಪಠಣೆ ಮಾಡಿ ಶತ್ರುಗಳ ಹೆಸರನ್ನ ಹೇಳ್ಕೊಂಡು ಶತ್ರು ಕಾಟದಿಂದ ಮುಕ್ತಿ ಬೇಕು, ನನ್ನ ಪಾಡಿಗೆ ನಾನು ಚೆನ್ನಾಗಿರ್ತೀನಿ, ಅವ್ರ ಪಾಡಿಗೆ ಅವ್ರು ಚೆನ್ನಾಗಿರ್ಲಿ, ನಾನು ಯಾರಿಗೂ ಕೆಟ್ಟದ್ದನ್ನ ಬಯಸೋದಿಲ್ಲ. ಈ ಎರಡು ರೆಮಿಡಿಗಳನ್ನ ಎರಡೂ ಮಾಡ್ತೀವಿ ಅಂತಂದ್ರೆ ಎರಡನ್ನೂ ಕ್ಲಬ್ ಮಾಡ್ಕೋಬೇಡಿ. 5 ಶನಿವಾರ ಕಾಳು ಮೆಣಸು ಕೊಟ್ಟು ಬಿಡಿ, ಇನ್ನ ನೆಕ್ಸ್ಟ್ 5 ಶನಿವಾರ ಆಂಜನೇಯನ ದೇವಾಲಯದಲ್ಲಿ ಸಾಸಿವೆ ಎಣ್ಣೆ ದೀಪ ಬೆಳಗಿ. ಟೋಟಲ್ 10 ಶನಿವಾರ ಆಗುತ್ತೆ. ಮೊದಲಿನ 5 ಶನಿವಾರ ಕಾಳು ಮೆಣಸು ಕೊಡಬೇಕು, ಇನ್ನು ಮುಂದಿನ 5 ಶನಿವಾರ ಸಾಸಿವೆ ಎಣ್ಣೆ ದೀಪ ಬೆಳಗಬೇಕು. ಈ ರೀತಿ ಮಾಡ್ತಾ ಬರೋದ್ರಿಂದ ಶತ್ರು ಕಾಟ ಆಂಜನೇಯನ ಆಶೀರ್ವಾದದಿಂದ ಬೇರು ಸಮೇತ ಕಿತ್ತು ಹಾಕುವಂತಹ ಒಂದು ವ್ಯವಸ್ಥೆ ಆಗುತ್ತೆ. ಮಾಡಿ ನೋಡಿ, ಈ ಉಪಾಯ ಫೇಲ್ ಆದ ಮಾತಿಲ್ಲ. ನಾನು ಸುಮಾರು ಕ್ಲೈಂಟ್ಸ್ ಇಂದ ಮಾಡಿಸಿದ್ದೀನಿ. ಸರಳ ಉಪಾಯ, ಅತೀ ಸರಳ ಉಪಾಯ. ಮಾಡಿ ಶತ್ರುಕಾಟದಿಂದ ಮುಕ್ತಿ ಹೊಂದಿ ನೆಮ್ಮದಿಯ ಜೀವನ ಸಾಗಿಸ್ಬೋದು ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ವೀಕ್ಷಕರೇ, ಕಷ್ಟ ಸಾಸಿವೆ ಕಾಳಿನಷ್ಟು, ಮನುಷ್ಯನ ಆತ್ಮಸ್ಥೈರ್ಯ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ. ವೀಕ್ಷಕರೇ, ಏಳಿ ಎದ್ದೇಳಿ, ಗೆಲುವು ನಿಮ್ಮದೇ. ವೀಕ್ಷಕರೇ, 1 ರೂಪಾಯಿ ಕೂಡ ಖರ್ಚು ಮಾಡೋದು ಬೇಡ, 1 ರೂಪಾಯಿ ಯಾರಿಗೂ ಕೊಡೋದು ಬೇಡ. ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತಹ ಅತಿ ದೊಡ್ಡ ಪ್ರಬಲ ಮಹಾ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಕರಗಿಸ್ಬೋದು? ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾ ವಾಹಿನಿಯ ದಾರಿದೀಪ ಕಾರ್ಯಕ್ರಮದಲ್ಲಿ ಪ್ರತಿದಿನ ಸಂಜೆ 7:30ಕ್ಕೆ ತಪ್ಪದೆ ನಿಮ್ಮ ಮುಂದೆ ಹಾಜರಾಗಿ ಒಂದು ಪ್ರಚಂಡ ರೆಮಿಡಿಗಳನ್ನ ಕೊಡ್ತಾ ಇರ್ತೀನಿ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ಯಾರು ಬಿಡೋದು ಬೇಡ. ಅದರ ಜೊತೆಗೆ ಮೇಲ್ನೋಟಕ್ಕೆ ಸರಳ ಅನಿಸಿದ್ರು ಚಮತ್ಕಾರ ಪವಾಡಗಳನ್ನೇ ಸೃಷ್ಟಿ ಮಾಡಿಸುವಂತಹ ಈ ರೆಮಿಡಿಗಳನ್ನ ಪ್ರತಿದಿನ ತಪ್ಪದೇ ಕೊಡ್ತೀನಿ. ಯಾವುದು ನಿಮಗೆ ಸರಳ ಸೂಕ್ತ ಸುಲಭವೋ ಅದನ್ನು ಮಾಡ್ಕೊಳ್ಳಿ. ಎಲ್ಲ ರೆಮಿಡಿ ಮಾಡ್ಕೊಳ್ಳೋದು ಬೇಡ, ಯಾವ ರೆಮಿಡಿ ನಿಮ್ಗೆ ಆಗುತ್ತೆ ಅದನ್ನು ಮಾಡ್ಕೊಳ್ಳಿ. ನಿಮ್ಮ ಕಷ್ಟಕ್ಕೆ ಯಾವುದು ಸೂಕ್ತವೋ ಅದನ್ನು ಮಾತ್ರ ಮಾಡ್ಕೊಳ್ಳಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಈ ವಿಡಿಯೋನ ಈಗಲೇ ಲೈಕ್ ಮಾಡಿ, ಎಲ್ಲರಿಗೂ ಪ್ರಸಾರ ಪ್ರಚಾರ ಮಾಡಿ, ಎಲ್ಲರಿಗೂ ಒಳಿತಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ನಮಸ್ಕಾರ ವೀಕ್ಷಕರೇ.